ಧನುಷ್ ಕಂಬೈನ್ಸ್ ಬ್ಯಾನರ್ನಡಿ ಬಹು ತಾರಾಗಣದ ರಾಜದ್ರೋಹಿ ಕನ್ನಡ ಚಲನಚಿತ್ರವು ಏಪ್ರಿಲ್ ಹತ್ತರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ ಅಂತ ಚಲನಚಿತ್ರ ನಿರ್ದೇಶಕ ಸಮರ್ಥರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜದ್ರೋಹಿ ಚಲನಚಿತ್ರವು ಕನ್ನಡ ಸೊಗಡಿನ ಅಪ್ಪಟ ಸೊಗಡಿನ ಚಲನಚಿತ್ರವಾಗಿದ್ದು, ಹಲವು ವರ್ಷಗಳ ನಂತರ ಅನಂತ್ನಾಗ್ ಲಕ್ಷ್ಮಿ ಮತ್ತೊಮ್ಮೆ ತೆರೆಯ ಮೇಲೆ ರಾಜದ್ರೋಹಿ ಚಲನಚಿತ್ರದಲ್ಲಿ ಕಾಣಸಿಗಲಿದ್ದು, ಶರಣ್, ಅಚ್ಯುತ್ ಕುಮಾರ್, ಒರಟ ಪ್ರಶಾಂತ್, ಅಜಿತ್, ಯೋಗಿ ಸೇರಿದಂತೆ ಹಿರಿಯ ಕಲಾವಿದರ ತಾರಾಗಣವಿದೆ ಎಂದರು. ಮಂಡ್ಯ ಮೂಲದ ನಿರ್ದೇಶಕ ಹಾಗೂ ನಿರ್ಮಾಪಕರೇ ನಿರ್ಮಿಸಿದ ರಾಜದ್ರೋಹಿ ಚಲನಚಿತ್ರ ಏಪ್ರಿಲ್ ತಿಂಗಳ ಹತ್ತರಂದು ಬಿಡುಗಡೆಗೊಳ್ಳಲಿದ್ದು, ಈ ಚಿತ್ರದ ಹೆಸರನ್ನ ರಾಜ್ಕುಮಾರ್ ಅವರ ಮಯೂರ ಚಲನಚಿತ್ರದ ಮೊದಲ ಹೆಸರಾಗಿದ್ದು, ತದನಂತರದಲ್ಲಿ ಬದಲಾವಣೆ ಮಾಡಲಾಗಿದ್ದು, ಮೊದಲ ಬಾರಿಗೆ ರಾಜದ್ರೋಹಿ ಹೆಸರಿನಲ್ಲಿ ಚಲನಚಿತ್ರ ನಿರ್ಮಾಣವಾಗಿದೆ ಅಂತ ಹೇಳಿದರು. ರಾಜದ್ರೋಹಿ ಅಪ್ಪಟ ಸ್ವಮೇಕ್ ಚಲನಚಿತ್ರವಾಗಿದ್ದು, ಈ ಚಿತ್ರಕ್ಕೆ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಲಾಗಿದೆ. ಮಂಡ್ಯ, ಮೈಸೂರು, ತುಮಕೂರು ಹಾಗೂ ಚಾಮರಾಜನಗರದಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದರು.
ಕೊಂಡಿದ್ದು ಕೆಲವು ಆರ್ಟಿಸ್ಟ್ಗಳು, ಆದರೆ ಹೋಗ್ತಾ ಹೋಗ್ತಾ ಭಗವಂತ ಆ ಮಾದೇಶ್ವರನ ಕೃಪೆಯಿಂದ ನಮಗೆ ಸಿಕ್ಕಿದ್ದು ನೋಡಿದ್ರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಸಿಕ್ಕಿದ್ರು. ಇದರಲ್ಲಿ ಪ್ರಮುಖವಾಗಿ ಅಣ್ಣ ಹೇಳ್ದಂಗೆ ಲಕ್ಷ್ಮೀ ಅನಂತ್ನಾಗ್ ಭಾಳ ವರ್ಷ ಆದಮೇಲೆ ಇವತ್ತೊಂದು ದಿವಸ ನಮ್ಮ ರಾಜದ್ರೋಹಿ ಸಿನಿಮಾ ಮುಖಾಂತರ ಎಂಟ್ರಿ ಆಗ್ತಾ ಇದ್ದಾರೆ. ಇನ್ನೊಂದೇನು ಅಂದರೆ, ಅಲ್ಲಿ ತಮಗೆ ಒಂದು ನಾನು ಕೊಟ್ಟಿರೋ ರೀತಿಯಲ್ಲಿ ಪತ್ರದಲ್ಲಿ ಮಯೂರನ ಮೂಲ ನಾಮಾಂಕಿತ ರಾಜದ್ರೋಹಿ ಅಂತ ಕೊಟ್ಟಿದ್ದೀನಿ. ಯಾಕಪ್ಪ ಅಂದರೆ ಆ್ಯಕ್ಚುಲಾಗಿ ಮಯೂರ ಸಿನಿಮಾಗೆ ಇದ್ದಿದ್ದು ಟೈಟ್ಲು ರಾಜದ್ರೋಹಿ ಅಂತ. ಆದರೆ ಅವತ್ತು ಅಣ್ಣವ್ರಿಗೆ ಇದ್ದಂಥ ಒಂದು ಇಮೇಜ್ಗೋಸ್ಕರ ಅದು ಇಟ್ಟರೆ ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗುತ್ತೆ ಅಂತೇಳಿ ಆ ಕ್ಯಾರೆಕ್ಟ್ರು ನೇಮನ್ನೇ ತಗೊಂಬಂದು ಮಯೂರ ಅಂತ ಮಾಡಿದ್ರು. ಆದರೆ ಅವತ್ತಿಂದ ಇವತ್ತವರೆಗೂ ಆ ಟೈಟ್ಲನ್ನ ಯಾರೂ ಮುಟ್ಟಕ್ಕೆ ಸಾಧ್ಯ ಆಗಿರಲಿಲ್ಲ. ಒಂದು ರೀತಿಲೆಲ್ಲ ಒಂದು ಕಡೆ ನಮ್ಮ ಮಂಡ್ಯ ಜಿಲ್ಲೆಗೆ ನಮ್ಮ ಮಂಡ್ಯದವ್ರಿಗೆ ಸಿಗಬೇಕು ಅಂತ ಇಷ್ಟು ವರ್ಷ ಕಾಯ್ತಾ ಇತ್ತೇನೋ ಆ ರಾಜದ್ರೋಹಿ ಅನ್ನೋ ಟೈಟ್ಲು. ಇದು ರಿಪೀಟ್ ಟೈಟ್ಲೂ ಅಲ್ಲ, ಯಾವ ಸಿನಿಮಾನೂ ಕನ್ನಡದಲ್ಲಿ ಇದುವರೆಗೂ ರಾಜದ್ರೋಹಿನ ಬಳಸ್ಕೊಳ್ಳೋಕೆ ಯಾರೂ ಪ್ರಯತ್ನ ಪಟ್ಟಿಲ್ಲ. ಆದರೆ ನಮ್ಮ ಕತೆಗೆ ಇದು ಸೂಟ್ ಆಗಿದ್ದರಿಂದ ನಾನು ನಮ್ಮ ನಿರ್ಮಾಪಕರ ಬಳಿ ಕೇಳ್ಕೊಂಡಾಗ ಅವರು ಸ ಸಂತೋಷದಿಂದ ಒಪ್ಕೊಂಡ್ರು, ಏ ಖಂಡಿತ ಚೆನ್ನಾಗಿದೆ ಮಾಡೋಣ ಬಿಡಿ ನಾವು ಟೈಟ್ಲನ್ನ ಅಂತೇಳಿ. ಅದಾದಮೇಲೆ ನಮ್ಮ ಇವತ್ತೊಂದು ದಿವಸ ಪ್ರಖ್ಯಾತ ನಟರಾದಂಥ ಶರಣ್, ನೀನಾಸಂ ಅಶ್ವತ್ತು, ಅಭಿಜಿತ್ತು, ಅವಿನಾಶು, ಬ್ಯಾಂಕ್ ಜನಾರ್ದನು, ಮತ್ತು ಒರಟ ಪ್ರಶಾಂತು, ಕುರಿ ಸುನಿಲ್ಲು, ಕುರಿ ರಂಗ, ಕುರಿ ಪ್ರತಾಪ್, ಎಷ್ಟು ಎಷ್ಟು ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ ಈ ಸಿನಿಮಾದಲ್ಲಿದೆ. ಯಾವತ್ತು ಯಾವುದಕ್ಕೂ ಪ್ರೊಡ್ಯೂಸರ್ ಕತೆಗೆ ಆಗಲಿ, ಲೊಕೇಶನ್ಗೆ ಆಗಲಿ, ಕಾಸ್ಟ್ಯೂಮ್ಗೆ ಆಗಲಿ ಎಲ್ಲೂ ನಮಗೆ ಕೊರತೆ ಕೊಡಲಿಲ್ಲ. ಅವ್ರಿಗೆ ಎಷ್ಟೇ ನೋವಿದ್ರು ಪಾಪ, ನಿಜವಾಗ್ಲೂ ಹೇಳ್ಕೋಬೇಕು ಅಂದರೆ ಅಣ್ಣ ಹೇಳ್ದಂಗೆ ಅವರು ಕೃಷಿಕ ಕುಟುಂಬದಿಂದ ಬಂದ್ರೂ ಸಿನಿಮಾ ರಂಗದ ಮೇಲೆ ಇದ್ದಂತಹ ವಿಶ್ವಾಸ, ಸಿಂಗ್ ಸಿನಿಮಾ ರಂಗದ ಮೇಲೆ ಇದ್ದಂಥ ಒಂದು ಇದಕ್ಕೋಸ್ಕರ ತಮ್ಮ ಮನೆ ಯಾವುದೇ ಕಾರಣಕ್ಕೂ ಕಷ್ಟದಲ್ಲಿ ಇದ್ರೂ ಅವರು ಸಿನಿಮಾಗೆ ತೊಂದರೆ ಕೊಡಲಿಲ್ಲ. ಅವ್ರು ಹೆಂಗೆ ಅಂದರೆ ತಮ್ಮ ಮಗುನ ಯಾವ ರೀತಿಲಿ ಜೋಪಾನ ಮಾಡ್ಕೊಂಡ್ರೋ ಅವ್ರು ಒಂದೇ ಕನಸಿದ್ದಿದ್ದು, ಇದು ತಾಯಿ ಸಬ್ಜೆಕ್ಟು. ನನ್ನ ತಾಯಿನಂತೂ ನಾನು ಚಿಕ್ಕ ವಯಸ್ಸಲ್ಲಿ ನಾನು ಕಳ್ಕೊಂಡಿದ್ದೀನಿ, ನಾವು ಎದೆಯಾಲೂ ಕುಡ್ದಿರೋದು ಇವ್ರ ಜ್ಞಾಪಕ ಇಲ್ಲ. ಮೋಸ್ಟ್ಲಿ ಅದು ಸತ್ಯವಾಗ್ಲೂ ಅದು ಅವ್ರಿಗೆ ಅರ್ಟಾಯಿತು ಈ ಕತೆ ಕೇಳಿದಾಗ, ತಾಯಿ ಮಗನ ಸೆಂಟಿಮೆಂಟ್ ಇದು, ಖಂಡಿತ ನಾನು ಮಾಡ್ತೀನಿ ಇದನ್ನು, ಇದು ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸಲ್ಲ ನನಗೆ ಎಷ್ಟೇ ಕಷ್ಟ ಬಂದರು ಅಂತೇಳಿ ಏ ಯಾವ ರೀತಿಯಲ್ಲೂ ಪ್ರಾಬ್ಲಮ್ಗಳು ಬಂತು, ಅದನ್ನೆಲ್ಲ ಮೀರಿ ನಾವು ಮಂಡ್ಯ, ಮೈಸೂರು ಮತ್ತು ಮಂಗಳೂರು ಮತ್ತು ಕೆಲವೊಂದು ದೃಶ್ಯಗಳು ನಮಗೆ ಬೇಕಾಗಿದ್ದರೆ ಅಂಬೂರಲ್ಲಿ ನಾವು ಶೂಟಿಂಗ್ ಮಾಡುವಂಥ ಪರಿಸ್ಥಿತಿ ಬಂತು. ಯಾಕೆಂದರೆ ಕನ್ನಡ ಇದು ಮಂಡ್ಯ ಮತ್ತು ಚಾಮರಾಜನಗರಕ್ಕೆ ಸಂಬಂಧಪಟ್ಟಿದ್ದು ಮತ್ತು ತಮಿಳ್ನಾಡಿಗೆ ಸಂಬಂಧಪಟ್ಟಿದ್ದರಿಂದ ಕೆಲವೊಂದು ಭಾಗಗಳನ್ನು ಒಂದು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ನ ನಾವು ಅಲ್ಲಿ ಶೂಟ್ ಮಾಡುವಂಥ ಪರಿಸ್ಥಿತಿ ಬಂತು. ಯಾಕೆಂದರೆ ಆ ನೇಟಿವಿಟಿಗೆ ಅದು ಬೇಕಾಗಿತ್ತು ಅಂತೇಳಿ. ಆಮೇಲೆ ಇದರಲ್ಲಿ ವಿಶೇಷ ಏನು ಅಂದರೆ ಅನುರಾಧ ಭಟ್ ಅವರು ಒಂದು ಸಾಂಗ್ ಆಡಿದ್ದಾರೆ ಮತ್ತು ಚೈತ್ರ ಒಂದು ಆಡಿದ್ದಾರೆ. ಎರಡು ಸಾಂಗ್ ನಮ್ಮಲ್ಲಿದೆ. ವಿಶೇಷವಾಗಿ ಇದರಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ ಎಲ್ಲ ಅಭಿಮಾನಿಗಳಿಗೂ ಸಂಬಂಧಪಟ್ಟಂಗೆ ಅದು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದವ್ರು ಇರ್ಬೋದು, ಫ್ಯಾನ್ಸ್ ಇರ್ಬೋದು, ಅಥವಾ ನಮ್ಮ ಸುದೀಪ್ ಸರ್ದು ಇರ್ಬೋದು, ಅಥವಾ ಡಿ ಬಾಸ್ದು ಇರ್ಬೋದು, ಅಥವಾ ಯಶು ಸರ್ದು ಇರ್ಬೋದು, ಇವ್ರಿಗೆ ಸಂಬಂಧಪಟ್ಟಂಥ ಫ್ಯಾನ್ಸ್ಗೆಲ್ಲ ಒಂದು ಒಂದು ಪಕ್ಕ ಒಂದು ಮೆಸೇಜ್ ಇದೆ. ಮತ್ತು ಕಾಮಿಡಿ, ಸೆಂಟಿಮೆಂಟು, ಆ್ಯಕ್ಷನ್ನು ಪ್ರತಿಯೊಂದು ನಾವು ಈ ಚಿತ್ರದಲ್ಲಿ ಕೊಟ್ಟಿದ್ವಿ. ಎಲ್ಲೂ ಯಾವುದೇ ಕಾರಣಕ್ಕೂ ಬೋರ್ ಆಗದಿರೋ ಥರ ನಾವು ಪ್ರೆಸೆಂಟ್ ಮಾಡಿದ್ವಿ. ಆದರೆ ವಿಭಿನ್ನವಾದ ಕತೆ ಅದು ಅಂತಲ್ಲ, ಇರೋ ಕಥೆಯಲ್ಲೇ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ನಮ್ಮ ವಾಸ್ತವದಲ್ಲಿ ಕೆಲವೊಂದು ಪತ್ರಕರ್ತರು ನನಗೆ ಸಲಹೆ ಕೊಟ್ಟಿದ್ದನ್ನ ತಗೊಂಡು, ಸಮಾಜದಲ್ಲಿರುವಂಥ ನನ್ನ ಒಳ್ಳೆ ಫ್ರೆಂಡ್ಸ್ಗಳು ಕೊಟ್ಟಿದ್ದನ್ನ ಆ ರೀತಿಲಿ ತಗೊಂಡು ನಾವು ಕತೆ ಮಾಡಿಕೊಂಡು ಇದನ್ನು ಪ್ರೆಸೆಂಟ್ ಮಾಡಿದ್ದೀವಿ.
ಚಲನಚಿತ್ರ ಬಿಡುಗಡೆ ದಿನಾಂಕ ಘೋಷಣೆಯ ಪೋಸ್ಟರ್ ಬಿಡುಗಡೆ ಮಾಡಿದ ಅಖಿಲ ಕರ್ನಾಟಕ ರೆಬೆಲ್ ಸ್ಟಾರ್ ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಮಾತನಾಡಿ, ನಿರ್ಮಾಪಕ ಮಹದೇವಯ್ಯ, ನಿರ್ದೇಶಕ ಸಮರ್ಥರಾಜ್ ಇಬ್ಬರು ಮಂಡ್ಯದವರೇ ಆಗಿದ್ದು ಹೆಮ್ಮೆಯ ವಿಚಾರ. ಮಂಡ್ಯದಲ್ಲಿ ಹಲವು ಚಿತ್ರನಟರು ಕಲಾವಿದರನ್ನ ಬೆಂಬಲಿಸಿ ಬೆಳೆಸಿದ್ದು, ರಾಜದ್ರೋಹಿ ಚಲನಚಿತ್ರವನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು.
ಇದು ಒಂದು ಮಯೂರ ಮೂಲ ನಾಮಾಂಕಿತ ಮಯೂರದ ಒಂದು ಮೂಲ ನಾಮಾಂಕಿತ ಚಲನಚಿತ್ರ ರಾಜದ್ರೋಹಿಯಂತೆ ಮಾತ್ರ ಅವರು ನಾಮಕರಣ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಭಾಳಷ್ಟು ವಿಶೇಷ ಸಂದೇಶನೂ ಕೂಡ ಸಮಾಜಕ್ಕಿದೆ. ಈ ಸಿನಿಮಾವನ್ನು ಜಿಲ್ಲೆಯ ಜನರು ಮತ್ತು ನಾಡಿನ ಜನರು ಹರಸಿ ಹಾರೈಸಲಿ ಅಂತೇಳಿ ಶುಭ ಹಾರೈಸ್ತಾ ನಾನು ಭಾಳ ಪ್ರೀತಿಯಿಂದ ಇವತ್ತು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದೇ ಮುಂದೆ ಬರುವ ಏಪ್ರಿಲ್ ಹತ್ತನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಸೊ ಇದನ್ನು ನಾವು ಕೂಡ ನಮ್ಮ ಪ್ರೀತಿಯಿಂದ ನಮ್ಮ ಮಂಡ್ಯದಲ್ಲಿ ನಮ್ಮ ಕೆಲಸ ಏನು ಮಾಡಬೇಕು ಖಂಡಿತ ನಾವೆಲ್ಲರೂ ಒಟ್ಟಾಗಿ ಮಾಡೋಣ. ಎಲ್ರಿಗೂ ಕೂಡ ಈ ಸಿನಿಮಾದ ತಂಡಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ.
ಸುದ್ದಿಗೋಷ್ಠಿಯಲ್ಲಿ ನಿರ್ಮಾಪಕ ಮಹದೇವಯ್ಯ, ಕಲಾವಿದ ಡಿಟಿಪಿ ಸೂರಿ, ಧನುಷ್ ಹಾಜರಿದ್ದರು.